ಉಪ್ಪಿನಕಾಯಿ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದು ಮೊದಲಿಗೆ ಮಾವಿನಕಾಯಿ ಉಪ್ಪಿನಕಾಯಿ, ನಂತರದಲ್ಲಿ ನಿಂಬೆ ಉಪ್ಪಿನಕಾಯಿ. ಹೇರಳೆಕಾಯಿ ಉಪ್ಪಿನಕಾಯಿನ ಮಾಡೋದು ಮತ್ತು ತಿನ್ನೋದು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಕಾರಣ ಇದು ರುಚಿಯಲ್ಲಿ ಸ್ವಲ್ಪ ಕಹಿ ಇರೋದ್ರಿಂದ ಇರಬಹುದೇನೋ, ಆದರೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಪಿತ್ತ ಹೆಚ್ಚಾಗಿರೋರು ಹೇರಳೆಕಾಯಿ ಅಥವಾ ಆಡು ಭಾಷೆಯಲ್ಲಿ ಎಳ್ಳಿಕಾಯಿ ಅಂತಲೂ ಕರೀತಾರೆ. ಇದನ್ನು ಯಾವುದೇ ರೂಪದಲ್ಲಾದರೂ ಸರಿ ಸೇವನೆ ಮಾಡೋದ್ರಿಂದ ಪಿತ್ತ ಶಮನ ಆಗುತ್ತೆ. ಬನ್ನಿ ಈಗ ಹೇರಳೆಕಾಯಿ ಉಪ್ಪಿನಕಾಯಿ ಮಾಡೋ ವಿಧಾನ ನೋಡೋಣ. ಹಲೋ ಆಲ್, ನೀವು ನೋಡ್ತಿದ್ದೀರಾ Sudha Sadana ಚಾನೆಲ್. ನಾನು ಸುಧಾ. ನಾನಿಲ್ಲಿ ಮೀಡಿಯಮ್ ಸೈಜ್ನ 6 ಹೇರಳೆಕಾಯಿನ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಕೂಡ ನೀರಿಲ್ದಿರೋ ಹಾಗೆ ಒಣ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಜೊತೆಗೆ ಇನ್ನೆರಡು ಹಣ್ಣಾಗಿರುವಂತಹ ಹೇರಳೆಕಾಯಿನ ತಗೊಂಡಿದ್ದೀನಿ. ಇದರ ಉಪಯೋಗನ ಮುಂದೆ ತಿಳಿಸ್ಕೊಡ್ತೀನಿ. ಇದರ ರಸ ನೆಲಕ್ಕೆ ಬಿದ್ದರೆ ಬೆಳ್ಳಗಾಗುತ್ತೆ, ಎಷ್ಟು ದಿವಸ ಆದರೂ ಹೋಗೋದಿಲ್ಲ. ಹಾಗಾಗಿ ಕೆಳಗಡೆ ಒಂದು ಬಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮಣೆ ಮೇಲೆ ಚಾಕುಯಿಂದ ಈ ಕಾಯಿನ ಹೆಚ್ಚಿದಾಗ ರಸ ಎಲ್ಲ ಹೊರಗೆ ಬರೋದ್ರಿಂದ ನಾನು ತುರಿಯೋ ಮಣೆ ಅಥವಾ ಈಳಿಗೆ ಮಣೆ ಅದರಲ್ಲಿ ಹೆಚ್ಕೊಳ್ತಾ ಇದ್ದೀನಿ. ಇದರಲ್ಲಿರೋ ಬೀಜನೆಲ್ಲ ತೆಗೆದುಬಿಟ್ಟು ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಹಾಂ, ಹೇಳೋದು ಮರ್ತೆ, ನಾವು ಹಾಕೋ ಉಪ್ಪಿನಕಾಯಿ ತುಂಬ ದಿವಸಗಳವರೆಗೆ ಕೆಡದೇ ಇರಬೇಕಾಗಿರೋದ್ರಿಂದ ಕೆಲವು ಮುನ್ನೆಚ್ಚರಿಕೆಗಳನ್ನ ತಗೋಬೇಕಾಗತ್ತೆ. ಇದಕ್ಕೆ ಬಳಸುವಂತಹ ಪಾತ್ರೆ, ಉದಾಹರಣೆಗೆ ಬಟ್ಲು, ಸೌಟು, ಚಾಕು, ಮಣೆ, ಹೀಗೆ ಪ್ರತಿಯೊಂದನ್ನು ಚೆನ್ನಾಗಿ ತೊಳೆದು ತೇವಾಂಶ ಇಲ್ದಿರೋ ಹಾಗೆ ಒಣಗಿಸಿಟ್ಕೊಳ್ಬೇಕು ಅಥವಾ ಒರೆಸಿಟ್ಕೊಳ್ಬೇಕು. ಪದಾರ್ಥಗಳು ಕೂಡ ಶುದ್ಧವಾಗಿರಬೇಕು. ಹೆಚ್ಚಿದ್ದಾಯಿತು. ಸಣ್ಣ ಬಟ್ಲಲ್ಲಿ ಅರಿಶಿನದ ಪುಡಿ ಅಂದಾಜು 3 ಸ್ಪೂನಷ್ಟು. 6 ಕಾಯಿ ತೊಗೊಂಡಿರೋದ್ರಿಂದ ಒಂದು ಕಾಯಿಗೆ ಒಂದು ಹಿಡಿಯಂತೆ 6 ಹಿಡಿ ಕಲ್ಲುಪ್ಪನ್ನು ತಗೊಳ್ತಾ ಇದ್ದೀನಿ. ನೀವು ಪುಡಿ ಉಪ್ಪು ತೊಗೊಂಡ್ರೆ ಅರ್ಧ ಬಟ್ಲನ್ನು ಹಾಕ್ಕೋಬೋದು, ಮತ್ತೆ ಸಾಲದೇ ಇದ್ದರೆ ನೋಡ್ಕೊಂಡು ಹಾಕ್ಕೋಬೋದು. ಹೇರಳೆಕಾಯಿ ಹೆಚ್ಚುವಾಗಲೇ ಸ್ವಲ್ಪ ರಸ ಬಿಡುತ್ತೆ, ನಂತರ ಉಪ್ಪು ಹಾಕಿ ಕಲಸಿದ ಮೇಲೆ ಮತ್ತಷ್ಟು ಬಿಡುತ್ತೆ. ಇಷ್ಟು ರಸ ಇದ್ದರೂ ಕೂಡ ಮುಂದೆ ಪದಾರ್ಥಗಳೆಲ್ಲ ಹಾಕಿದ್ಮೇಲೆ ಗಟ್ಟಿಯಾಗತ್ತೆ. ಸ್ವಲ್ಪ ಗೊಜ್ಜು ರೀತಿ ಇದ್ದರೆ ಉಪ್ಪಿನಕಾಯಿ ಚೆಂದ. ಹಾಗಾಗಿ ಇಲ್ಲಿ ಮತ್ತಷ್ಟು ರಸನ ಸೇರಿಸ್ಕೊಳ್ಬೇಕಾಗತ್ತೆ. ಈಗ ನಾನು ಆಗಲೇ ಎತ್ತಿಟ್ಟಿದ್ನಲ್ಲ ಹಣ್ಣಾದ 2 ಹೇರಳೆಕಾಯಿನ, ಅದರ ರಸ ಸೇರಿಸ್ಕೊಳ್ತಾ ಇದ್ದೀನಿ. ಹೇರಳೆಕಾಯಿ ರಸನೇ ಸೇರಿಸ್ಬೇಕಂತೇನಿಲ್ಲ, ಬದಲಿಗೆ ನಿಂಬೆ ರಸ ಕೂಡ ಸೇರಿಸಬಹುದು. ಉಪ್ಪು ಮತ್ತು ಅರಿಶಿನ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಿದ್ದಾಯಿತು. ಇದನ್ನು ಒಂದು ಅಗಲವಾದ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ತುಂಬಿಡ್ತಿದ್ದೀನಿ. ಗಾಜಿನ ಬಾಟ್ಲು ಅಥವಾ ಪೋರ್ಸಲಿನ್ ಜಾರ್ ಅಂದರೆ ಪಿಂಗಾಣಿ ಜಾಡಿ ಬರುತ್ತೆ ಉಪ್ಪಿನಕಾಯಿದೆ, ಅದರಲ್ಲಿ ಅಥವಾ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಹಾಕಿಡ್ಬೋದು, ಸ್ಟೀಲ್ನಲ್ಲಿ ಹಾಕಬಾರ್ದು. ಮತ್ತು ಇದು 2 ದಿವಸ ಹೀಗೆ ನೆನಿಬೇಕು, ಈ ರಸದಲ್ಲೇ ಮುಚ್ಚಿಡಬೇಕು. ಪ್ರತಿ ದಿವಸ ತೆಗೆದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಬೇರೆ ಬಾಕ್ಸ್ಗೆ ಶಿಫ್ಟ್ ಮಾಡೋ ಬದಲು ಡೈರೆಕ್ಟಾಗಿ ಯಾವ ಬಾಕ್ಸ್ನಲ್ಲಿ ಉಪ್ಪಿನಕಾಯಿ ಮಾಡಬೇಕು ಅಂತಿದ್ದೀರೋ ಅದರೊಳಗೆ ಕಾಯಿ ಹೆಚ್ಚಾಕಿ ಅರಿಶಿನ ಉಪ್ಪೆಲ್ಲ ಹಾಕಿ ಕಲಸಿಡಬಹುದು. 2 ದಿನ ಆಗಿದೆ, ಮುಂದೇನು ಮಾಡಬೇಕು ನೋಡೋಣ. ಸ್ಟವ್ ಹಚ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಸಾಸಿವೆ, 1.5ರಿಂದ 2 ಸ್ಪೂನಷ್ಟು ಮೆಂತ್ಯ, ಮತ್ತು 2 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಲೈಟಾಗಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಡಿದ್ದಾಯಿತು. ಇದು ಸ್ವಲ್ಪ ತಣ್ಣಗಾಗಲಿ, ನಂತರ ಪುಡಿ ಮಾಡ್ಕೊಳ್ಳೋಣ. ಈಗ ಇದೇ ಪ್ಯಾನ್ನಲ್ಲಿ ಒಗ್ಗರಣೆ ಹಾಕಿಟ್ಕೊಳ್ತಿದ್ದೀನಿ. ಒಂದು ಸಣ್ಣ ಬಟ್ಲಲ್ಲಿ ಅಡುಗೆ ಎಣ್ಣೆ ತೊಗೊಳ್ತಿದ್ದೀನಿ. ಎಣ್ಣೆ ಸ್ವಲ್ಪ ಹೆಚ್ಚಿಗೆ ಇದ್ರೂ ತೊಂದರೆ ಇಲ್ಲ, ಪ್ರಿಸರ್ವೇಟಿವ್ ಥರ ಕೆಲಸ ಮಾಡುತ್ತೆ. ಎಣ್ಣೆ ಕಾಯ್ದಿದೆ. 1 ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಿದ್ದೀನಿ. ಅದು ಚಟ್ಪಟ ಅನ್ನೋದಕ್ಕೆ ಶುರುವಾದಮೇಲೆ ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿದ ನಂತರ ಸ್ವಲ್ಪ ಹಿಂಗಿನ ಪುಡಿ ಹಾಕ್ತಿದ್ದೀನಿ. 2 ದಿವಸದ ನಂತರ ಹೇರಳೆಕಾಯಿ ಸ್ವಲ್ಪ ಮೆತ್ತಗಾಗಿರೋದನ್ನ ನೋಡ್ಬೋದು. ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಬಟ್ಲಷ್ಟು ಕೆಂಪು ಮೆಣಸಿನ್ಕಾಯಿ ಪುಡಿ ತೊಗೊಳ್ತಿದ್ದೀನಿ. ಸಾಸಿವೆ, ಮೆಂತ್ಯ, ಜೀರಿಗೆ ಹುರಿದು ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದು ಇದು ಒಂದು ಬಟ್ಲಿನಷ್ಟಾಗಿದೆ. ಒಂದು ಸಣ್ಣ ಬಟ್ಲಷ್ಟು ಅಂದರೆ 3 ಗಡ್ಡೆಯಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಆಪ್ಷನಲ್ಲು, ಬೆಳ್ಳುಳ್ಳಿ ಹಾಕೋರು ಹಾಗೆ ಹಾಕ್ಬೋದು ಅಥವಾ ಸ್ವಲ್ಪ ಜಜ್ಜಿ ಹಾಕ್ಬೋದು ಅಥವಾ ಈ ಮೂರನ್ನು ಸೇರಿಸಿ ರುಬ್ಬಿ ಹಾಕ್ಬೋದು. ರುಬ್ಬಿ ಹಾಕೋದಾದರೆ ನಿಂಬೆ ಅಥವಾ ಹೇರಳೆಕಾಯಿ ರಸನ ಸೇರಿಸಿ ರುಬ್ಕೊಂಡು ಹಾಕಬೇಕಾಗತ್ತೆ. ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಮಾಡಿಟ್ಕೊಂಡಿದ್ದ ಒಗ್ಗರಣೆ ತಣ್ಣಗಾಗಿದೆ, ಅದನ್ನು ಕೂಡ ಸೇರಿಸಿ ಕಲಸಿಡ್ತಿದ್ದೀನಿ. ನೀವು ಹಾಕಿರುವಂಥ ಉಪ್ಪಿನಕಾಯಿ ಬಾಕ್ಸೇ ದೊಡ್ಡದಾಗಿದ್ದರೆ ಡೈರೆಕ್ಟಾಗಿ ಅದರೊಳಗೆ ಎಲ್ಲ ಪದಾರ್ಥಗಳನ್ನ ಹಾಕಿ ಮಿಕ್ಸ್ ಮಾಡಬಹುದು. ನಾನಿಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣಿಸ್ಲಿ ಅನ್ನೋ ಉದ್ದೇಶದಿಂದ ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈಗ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ಒಂದು ನಿರ್ದಿಷ್ಟವಾದ ಬಾಕ್ಸ್ನಲ್ಲಿ ಹಾಕಿಟ್ಕೊಂಡು ಪ್ರತಿ ದಿವಸ ಇದನ್ನು ತಿರುವುತ್ತಾ ಇರಬೇಕು ಒಂದು ಸ್ಪೂನ್ ಸಹಾಯದಿಂದ. ಹಾಗೆ ಮಾಗೋದಕ್ಕೆ ಬಿಡಬೇಕು, ಅಂದರೆ ಕಾಯಿ ಮೆತ್ತಗಾಗತ್ತೆ. ನಿಮಗೆ ಎಷ್ಟು ಮೆತ್ತಗೆ ಬೇಕೋ ಅಲ್ಲಿವರೆಗೂ ಹೊರಗಡೆ ಇಟ್ಕೊಂಡು ನಂತರ ಅದನ್ನು ಫ್ರಿಜ್ನಲ್ಲಿ ಇಟ್ಕೊಳ್ಬೋದು. ಇದು ನಮ್ಮ ಹಿರಿಯರು ಸಾಂಪ್ರದಾಯಿಕವಾಗಿ ಉಪ್ಪಿನಕಾಯಿ ತಯಾರಿಸ್ತಿದ್ದ ವಿಧಾನ. ತಿಂಗಳಾನುಗಟ್ಟಲೆ ಇಡ್ತಿದ್ರು, ಸ್ವಲ್ಪವೂ ಕೆಡ್ತಿರ್ಲಿಲ್ಲ. ಈಗ ರೆಫ್ರಿಜಿರೇಟರ್ ಇರೋದ್ರಿಂದ ಯಾರು ಬೇಕಾದರೂ ಉಪ್ಪಿನಕಾಯಿ ಮಾಡಿ ಸ್ವಲ್ಪ ಹುಷಾರಾಗಿ ಮಾಗೋವರೆಗೂ ನೋಡಿಕೊಂಡು ನಂತರ ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಬಹುದು. ಗೈಸ್, ಈ ರೆಸಿಪಿ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಬಹುದು. ನನ್ನೆಲ್ಲ ವಿಡಿಯೋಗಳನ್ನ ನೋಡ್ತಾ ನನಗೆ ಪ್ರೋತ್ಸಾಹ ನೀಡ್ತಿರೋದಕ್ಕೆ ಧನ್ಯವಾದಗಳು. ಹೀಗೆ ಇದನ್ನು ಮುಂದುವರಿಸಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.